ಬಿಜೆಪಿ ಹಾಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಸೇರ್ಪಡೆಗೆ ಪಕ್ಷದಲ್ಲಿ ಭಾರೀ ವಿರೋಧ ವ್ಯಕ್ತವಾಗಿದ್ದು, ಶಿವರಾಮ್ ಹೆಬ್ಬಾರ್ ವಿರುದ್ಧ ಶಿರಸಿಯ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದ ಬಾಗಿಲಿಗೆ ಗೋಡೆಗೆ ಹೆಬ್ಬಾರ್ ಭಾವಚಿತ್ರವಿರುವ ಪಿಸಿಎಂ ಪೋಸ್ಟರ್ ಅಂಟಿಸಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂದು ಶಿರಸಿಯಲ್ಲಿ ಲೋಕಸಭಾ ಚುನಾವಣೆ ಹಾಗೂ ಶಿವರಾಮ್ ಹೆಬ್ಬಾರ್ರನ್ನು ಕಾಂಗ್ರೆಸ್ಗೆ ಸೇರಿಸಿಕೊಳ್ಳುವ ಕುರಿತು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಐವಾನ್ ಡಿಸೋಜಾ ನೇತೃತ್ವದಲ್ಲಿ ಹಾಲಿ ಕಾಂಗ್ರೆಸ್ ಶಾಸಕರು, ಹಿರಿಯ ನಾಯಕರ ಸಭೆ ಕರೆಯಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷದ ಕಚೇರಿಯ ಗೋಡೆ ಬಾಗಿಲುಗಳಿಗೆ ಹೆಬ್ಬಾರ್ ವಿರೋಧದ ಪೋಸ್ಟರ್ ಅಂಟಿಸಿದ್ದು, ನಮ್ಮ ಪಕ್ಷ ನಮ್ಮ ಹಕ್ಕು, ಭ್ರಷ್ಟರಿಗೆ ಜಾಗವಿಲ್ಲ, ಡೀಲ್ ನಿಮ್ದು ಕಮಿಷನ್ ನಮ್ದು, ಆಹಾರದ ಕಿಟ್ಟಿಗೆ ಪೇಸಿಎಂ ಮಾಡಿ ಎಂದು ಪೋಸ್ಟರ್ ಹಾಕಿದ್ದು, ಕ್ಯೂಆರ್ ಕೋಡ್ ಅಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಪೋಸ್ಟರ್ ಸಹ ಹಾಕಿ ವಿರೋಧ ವ್ಯಕ್ತಪಡಿಸಿದ್ದಾರೆ.